ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ನವರಾತ್ರಿಯ ಐದನೇ ದಿನ ಸ್ಕಂದಮಾತಾ ದೇವಿಯನ್ನು ಆರಾಧನೆಯನ್ನು ಮಾಡಿದ ನಂತರ ಷಷ್ಠಿಯಂದು ಅಂದರೆ ನವರಾತ್ರಿಯ ಆರನೇ ದಿನ ಕಾತ್ಯಾಯಿನಿ ದೇವಿಯನ್ನು ಆರಾಧನೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಕಾತ್ಯಾಯಿನಿ ದೇವಿಯ ವಿಶೇಷತೆ ಏನು, ಹಾಗೆ ಕಾತ್ಯಾಯಿನಿ ದೇವಿಯು ಯಾವ ಗ್ರಹದ ಅಧಿಪತಿಯಾಗಿದ್ದಾಳೆ, ಹಾಗೆ ಕಾತ್ಯಾಯಿನಿ ದೇವಿಗೆ ಯಾವ ಬಣ್ಣದ ವಸ್ತ್ರವನ್ನು ಧರಿಸಿ ಪೂಜೆಯನ್ನು ಮಾಡಬೇಕು, ಹಾಗೆ ಯಾವ ನೈವೇದ್ಯ, ಹೂವು ಮತ್ತು ಮಂತ್ರವನ್ನು ಹೇಳ್ಕೊಳ್ಬೇಕು, ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಯೋಣ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಜಗಜ್ಜನನಿಗೆ ಕಾತ್ಯಾಯಿನಿ ಎಂಬ ಹೆಸರು ಹೇಗೆ ಬಂತು ಎಂಬುದಕ್ಕೆ ಹಿನ್ನೆಲೆ ಕತೆ ಕೂಡ ಇದೆ. ಕಥಾ ಎಂಬ ಋಷಿ ಇದ್ದರು. ಹಾಗೆ ಅವರ ಮಗನ ಹೆಸರು ಕಾತ್ಯ. ಇದೇ ಕಾತ್ಯ ಋಷಿಯ ಗೋತ್ರದಲ್ಲಿ ಜನಿಸಿದವರು ಕಾತ್ಯಾಯಿನ. ಆ ಭಗವತಿಯು ತಮ್ಮ ಮನೆಯಲ್ಲಿ ಮಗಳಾಗಿ ಹುಟ್ಟಬೇಕು ಎಂಬ ಅಭೀಷ್ಟದಿಂದ ಅವರು ಕಠಿಣವಾದ ತಪಸ್ಸನ್ನು ಆಚರಣೆಯನ್ನು ಮಾಡ್ತಾರೆ. ಇದಕ್ಕೆ ಪ್ರತಿಫಲವಾಗಿ ದೇವಿಯು ಅವರ ಪ್ರಾರ್ಥನೆಯನ್ನು ನಡೆಸಿಕೊಡ್ತಾಳೆ. ಕೆಲ ಸಮಯದ ನಂತರ ರಾಕ್ಷಸನಾದ ಮಹಿಷಾಸುರನ ಉಪಟಳವು ವಿಪರೀತ ಹೆಚ್ಚಾಗುತ್ತೆ. ಆಗ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರು ಹಾಗೂ ಎಲ್ಲ ದೇವತೆಗಳು ಸೇರಿ ತಮ್ಮ ತಮ್ಮ ತೇಜಶಕ್ತಿಯ ಅಂಶವನ್ನು ನೀಡಿ ಒಬ್ಬ ದೇವಿಯನ್ನು ಸೃಷ್ಟಿ ಮಾಡ್ತಾರೆ. ಆಕೆಯು ಮಹಿಷಾಸುರನ ಸಂಹಾರಕ್ಕಾಗಿಯೇ ಸೃಷ್ಟಿಯಾದವಳು. ಋಷಿಗಳಾದ ಕಾತ್ಯಾಯನರು ಆ ದೇವಿಯ ಪೂಜೆಯನ್ನು ಮೊದಲಿಗೆ ಮಾಡಿದರು ಅಂತ ಹೇಳಲಾಗುತ್ತೆ. ಆ ಕಾರಣದಿಂದ ಆಕೆಗೆ ಕಾತ್ಯಾಯಿನಿ ಎಂಬ ಹೆಸರು ಬಂತು. ಇದರ ಜೊತೆಗೆ ಕಾತ್ಯಾಯನರಿಗೆ ದೇವಿಯು ಮಗಳಾಗಿ ಹುಟ್ಟಿದಳು ಎಂಬ ಉಲ್ಲೇಖ ಸಹ ಇದೆ. ಈ ದೇವಿಯ ಅವತಾರ ಆಗಿದ್ದು ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ದಿನದಂದು, ಆನಂತರ ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಸಪ್ತಮಿ, ಅಷ್ಟಮಿ, ನವಮಿಯ ತನಕ ಮೂರು ದಿನ ಕಾತ್ಯಾಯನ ಋಷಿಗಳಿಂದ ಪೂಜೆಯನ್ನು ಸ್ವೀಕರಿಸಿದ ನಂತರದಲ್ಲಿ ದಶಮಿಯಂದು ಆ ದೇವಿ ಮಹಿಷಾಸುರನ ಸಂಹಾರ ಮಾಡಿದಳು ಅಂತ ಹೇಳಲಾಗುತ್ತೆ. ಮತ್ತೊಂದು ಕಥೆಯ ಪ್ರಕಾರ ಕೃಷ್ಣನನ್ನು ಪತಿಯಾಗಿ ಪಡೆಯುವ ಬಯಕೆಯಿಂದ ಗೋಪಿಕೆಯರು ಕಾಳಿಂದಿ ಯಮುನಾ ನದಿಯ ದಡದಲ್ಲಿ ಕಾತ್ಯಾಯಿನಿಯ ಪೂಜೆ ಮಾಡಿದ್ದರು ಅಂತ ಹೇಳಲಾಗುತ್ತೆ. ಅಂದಿನಿಂದ ಯಾರು ವಿವಾಹಕ್ಕೆ ಆಗಿರಬಹುದು ಅಥವಾ ತಾವು ಇಷ್ಟಪಟ್ಟಂತಹ ವರ ಅಥವಾ ವಧುವನ್ನು ಪಡೆಯಲು ಕಾತ್ಯಾಯಿನಿ ದೇವಿಯ ಪೂಜೆಯನ್ನು ಅಥವಾ ಆರಾಧನೆಯನ್ನು ಮಾಡಿದ್ರೆ ವೈವಾಹಿಕ ಜೀವನವೂ ಕೂಡ ಹಾಗೆ ಮದುವೆ ಆಗುವಂತಹ ವರ ಮತ್ತು ವಧುವಿನ ಒಂದು ಸಂಬಂಧವೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಬಂಗಾರದಂತೆ ಹೊಳೆಯುವಂತಹ ಮೈಬಣ್ಣ, ನಾಲ್ಕು ಭುಜಗಳಿದ್ದು ಬಲಗಡೆಯ ಮೇಲಿನ ಕೈ ಅಭಯ ಮುದ್ರೆಯನ್ನು ತೋರುತ್ತಿದ್ರೆ ಕೆಳಗಿನ ಕೈ ವರದ ಮುದ್ರೆಯನ್ನು ತೋರ್ತಿರುತ್ತೆ. ಹಾಗೆ ಎಡಗೈ ಮೇಲಿನ ಕೈಯಲ್ಲಿ ಖಡ್ಗವಿದ್ದು ಕೆಳಗಿನ ಕೈಯಲ್ಲಿ ಕಮಲದ ಹೂವಿದೆ ಅಂತ ಹೇಳಲಾಗುತ್ತೆ. ಇನ್ನು ಈ ತಾಯಿಯು ಸಿಂಹವಾಹಿನಿಯಾಗಿ ಬರ್ತಾಳೆ. ಹಾಗಾಗಿ ನಾವು ಅಕ್ಟೋಬರ್ ಎಂಟನೇ ತಾರೀಕು ಅಂದರೆ ಮಂಗಳವಾರ ಕಾತ್ಯಾಯಿನಿ ದೇವಿಯ ರೂಪವನ್ನು ಆರಾಧನೆಯನ್ನು ಮಾಡಬೇಕಾಗತ್ತೆ. ಹಾಗಿದ್ರೆ ಸಮಯ ಏನು ಅಂತ ನೋಡೋಣ.
ಷಷ್ಠಿ ತಿಥಿ ಆರಂಭ ಆಗೋದು ಅಕ್ಟೋಬರ್ ಎಂಟನೇ ತಾರೀಕು ಹನ್ನೊಂದು ಗಂಟೆ ಹದಿನೆಂಟು ನಿಮಿಷಕ್ಕೆ ಷಷ್ಠಿ ತಿಥಿ ಆರಂಭ ಆಗುತ್ತೆ. ಹಾಗೆ ಅಕ್ಟೋಬರ್ ಒಂಬತ್ತನೇ ತಾರೀಕು ಹನ್ನೆರಡು ಗಂಟೆ ಹದಿನಾಲ್ಕು ನಿಮಿಷಕ್ಕೆ ಷಷ್ಠಿ ತಿಥಿ ಮುಕ್ತಾಯ ಆಗುತ್ತೆ. ಹಾಗಾಗಿ ನಾವು ಷಷ್ಠಿ ತಿಥಿಯನ್ನು ಕೂಡ ಲೆಕ್ಕಕ್ಕೆ ತೆಗೆದುಕೊಳ್ಬೇಕು. ಹಾಗಿದ್ರೆ ಬೆಳಗಿನ ಪೂಜೆ ಹೇಗೆ ಮಾಡ್ಕೊಳ್ಳೋದು ಅಂತ ಬಹಳಷ್ಟು ಜನ ಕೇಳ್ತೀರಾ. ಯಾಕಂದರೆ ಷಷ್ಠಿ ತಿಥಿ ಇದ್ರೇ ನಾವು ಕಾತ್ಯಾಯಿನಿಯ ಒಂದು ಆರಾಧನೆ ಮಾಡೋಕ್ಕೆ ಆಗೋದು ಅಲ್ವಾ. ಹಾಗಾಗಿ ಬೆಳಗ್ಗೆ ಸರಳವಾಗಿ ದೀಪ ಹಚ್ಚಿ ಪೂಜೆಯನ್ನೆಲ್ಲ ಮಾಡ್ಕೊಳ್ಳಿ. ಪುನಃ ಸಂಜೆ ವೇಳೆ ನೀವು ಬೇಕಿದ್ರೆ ಮನೆಗೆ ಬಂದು ಅಷ್ಟೋತ್ತರ ಆಗಿರ್ಬೋದು ಅಥವಾ ಕಾತ್ಯಾಯಿನಿ ದೇವಿಯ ಮಂತ್ರ ಸ್ತೋತ್ರಗಳನ್ನು ಹೇಳ್ಕೊಂಡು ನೈವೇದ್ಯ ಸಮರ್ಪಣೆ ಮಾಡಿ. ಸಂಜೆ ಕೂಡ ಗೋಧೂಳಿ ಲಗ್ನದಲ್ಲೂ, ಯಾಕಂದರೆ ಗೋಧೂಳಿ ಸಮಯದ ಜೊತೆಗೆ ಅಮೃತ ಕಾಲವೂ ಕೂಡ ಇರೋದ್ರಿಂದ ಆರು ಗಂಟೆ ನಲವತ್ತೆರಡು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ ಕೂಡ ಅಮೃತ ಕಾಲ ಕೂಡ ಇರುತ್ತೆ. ಹಾಗಾಗಿ ಎರಡು ಹೊತ್ತು ಕೂಡ ನೀವು ಪೂಜೆಯನ್ನು ಮಾಡಿ ನೈವೇದ್ಯ ಸಮರ್ಪಣೆಯನ್ನು ಮಾಡ್ಕೊಳ್ಬಹುದು. ಇನ್ನು ಯಾವ ಗ್ರಹದ ಅಧಿಪತಿ ಅಂತ ನೋಡಿದ್ರೆ ಕಾತ್ಯಾಯಿನಿ ದೇವಿಯು ಗುರುಗ್ರಹದ ಅಧಿಪತಿಯಾಗಿದ್ದಾಳೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬೃಹಸ್ಪತಿ ಅಥವಾ ಗುರು ಅಂತ ಏನು ಹೇಳ್ತೀವಿ, ಅತ್ಯಂತ ಪ್ರಮುಖವಾದ ಗ್ರಹ ಅಂತಲೇ ಹೇಳ್ಬೋದು. ಗುರುಗ್ರಹದ ದೃಷ್ಟಿ ಹಾಗೂ ಪ್ರಭಾವ ಉತ್ತಮವಾಗಿದ್ದರೆ ವ್ಯಕ್ತಿ ಜೀವನದಲ್ಲಿ ಅಪಾರವಾದಂಥ ಪ್ರಯೋಜನ, ಸಮೃದ್ಧಿ, ಯಶಸ್ಸು ಎಲ್ಲವನ್ನ ಕೂಡ ಪಡೆದುಕೊಳ್ತಾನೆ ಅಂತ ಹೇಳಲಾಗುತ್ತೆ. ಕಾತ್ಯಾಯಿನಿ ದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ಭಕ್ತರು ಗುರುಗ್ರಹದಿಂದ ಪಡೆಯಬಹುದಾದಂತಹ ಎಲ್ಲ ರೀತಿಯ ಪ್ರಯೋಜನಗಳನ್ನು ಪಡೆದುಕೊಳ್ಬಹುದು. ಈಗ ನಿಮಗೆ ಗೊತ್ತು, ಕುಂಡಲಿಯಲ್ಲಿ ಗುರುಗ್ರಹದಲ್ಲಿ ಏನಾದರೂ ದೋಷ ಇದ್ದರೆ ಮದುವೆ ವಿಳಂಬ ಆಗ್ಬೋದು, ಅಥವಾ ವಿದ್ಯಾಭ್ಯಾಸಕ್ಕೆ ತೊಂದರೆಗಳಾಗೋ ರೀತಿಯಲ್ಲಿ ಇರ್ಬೋದು, ಅಥವಾ ಗುರು ಗುರುವಿನ ಬಲ ಇಲ್ಲ ಅಂದರೆ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿದ್ರೂ ಕೂಡ ಅದರಲ್ಲಿ ಯಶಸ್ಸು ಸಿಗೋದು ಬಹಳ ಕಷ್ಟ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಏಳಿಗೆಯನ್ನು ಕಾಣಬೇಕು ಅಂದರೆ ಸದಾ ಗುರುವಿನ ಆಶೀರ್ವಾದ ನಮಗೆ ಬೇಕು. ಇಂತಹ ಗುರುವಿಗೆ ಅಧಿಪತಿಯಾಗಿರುವಂತಹ ಕಾತ್ಯಾಯಿನಿ ದೇವಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಗುರುವಿನ ಎಲ್ಲ ಲಾಭವನ್ನು ಕೂಡ ಪಡಿಬಹುದು. ಇನ್ನು ಕಾತ್ಯಾಯಿನಿ ದೇವಿಗೆ ಪೂಜೆಯನ್ನು ಮಾಡಬೇಕಿದ್ರೆ ಯಾವ ಬಣ್ಣದ ವಸ್ತ್ರವನ್ನು ಧಾರಣೆಯನ್ನು ಮಾಡಬೇಕು ಅಂದರೆ, ಮಂಗಳವಾರದ ಅಧಿಪತಿ ಗ್ರಹ ಬಂದು ಮಂಗಳನಾಗಿರ್ತಾನೆ. ಹಾಗಾಗಿ ಮಂಗಳನಿಗೆ ಕಾರಕವಾದಂತಹ ಕೆಂಪು ಬಣ್ಣದ ವಸ್ತ್ರವನ್ನು ಧಾರಣೆ ಮಾಡಬೇಕು. ಹಾಗೆ ಕಾತ್ಯಾಯಿನಿಗೆ ಕೆಂಪು ಬಣ್ಣ ಅಂದರೆ ಬಹಳ ಪ್ರಿಯ. ಹಾಗಾಗಿ ಕೆಂಪು ಬಣ್ಣದ ವಸ್ತ್ರವನ್ನುಟ್ಟು ಪೂಜೆಯನ್ನು ಮಾಡಿ. ಇನ್ನು ಯಾವ ಹೂವನ್ನು ಸಮರ್ಪಣೆಯನ್ನು ಮಾಡಬೇಕು ಅಂತಂದರೆ ಕೆಂಪು ಬಣ್ಣದ ಹೂಗಳು, ಗುಲಾಬಿ ಆಗಿರ್ಬೋದು ಅಥವಾ ದಾಸವಾಳ ಆಗಿರ್ಬೋದು, ಹೆಚ್ಚಾಗಿ ಕೆಂಪು ಬಣ್ಣದ ಹೂಗಳನ್ನು ದೇವಿಗೆ ಸಮರ್ಪಣೆ ಮಾಡಿದ್ರೆ ಬಹಳಷ್ಟು ಒಳ್ಳೆಯದು. ಹಾಗಾಗಿ ಕೆಂಪು ಹೂಗಳನ್ನು ಸಮರ್ಪಣೆಯನ್ನು ಮಾಡಿ. ಇನ್ನು ಕಾತ್ಯಾಯಿನಿ ದೇವಿಗೆ ಯಾವ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಬೇಕು ಅಂದರೆ ಕಡಲೆಕಾಳಿನ ಉಸುಲಿ ಆಗಿರ್ಬೋದು ಅಥವಾ ಚಿತ್ರಾನ್ನ ಆಗಿರ್ಬೋದು. ಜೊತೆಗೆ ಹಳದಿ ಬಣ್ಣ ಅಂದರೆ ಈಗ ಅರಿಶಿನವನ್ನು ಹಾಕಿ ನೀವು ಚಿತ್ರಾನ್ನವನ್ನು ಮಾಡ್ತೀರಾ. ಹಾಗಾಗಿ ಅರಿಶಿನ ಅಂತಂದರೆ ಗುರುವಿಗೆ ಕಾರಕ, ಹಾಗಾಗಿ ಚಿತ್ರಾನ್ನವನ್ನು ಕೂಡ ನೀವು ಮಾಡ್ಕೊಳ್ಬಹುದು. ಜೊತೆಗೆ ಕಡಲೆ ಕೂಡ ಅಷ್ಟೇ ಗುರುವಿಗೆ ಕಾರಕ, ಹಾಗಾಗಿ ಕಡಲೆಕಾಳಿನ ಉಸುಲಿಯನ್ನು ದೇವಿಗೆ ಸಮರ್ಪಣೆಯನ್ನು ಮಾಡ್ಬೋದು. ಹಾಗೆ ಕಾತ್ಯಾಯಿನಿ ದೇವಿಗೆ ಜೇನುತುಪ್ಪ ಅಂದರೆ ಬಹಳ ಪ್ರೀತಿ, ಹಾಗಾಗಿ ಬಾಳೆಹಣ್ಣು ಕೂಡ ಗುರುವಿಗೆ ಕಾರಕ, ಹಾಗಾಗಿ ಬಾಳೆಹಣ್ಣಿಗೆ ಜೇನುತುಪ್ಪವನ್ನು ಹಾಕಿ ಪಂಚಾಮೃತ ಪ್ರಸಾದವನ್ನು ತಯಾರು ಮಾಡಿ ನೀವು ದೇವಿಗೆ ಸಮರ್ಪಣೆಯನ್ನು, ನೈವೇದ್ಯ ಸಮರ್ಪಣೆಯನ್ನು ಮಾಡ್ಕೊಳ್ಬಹುದು. ಇದಿಷ್ಟು ಕೂಡ ದೇವಿಗೆ ಇಡುವಂತಹ ನೈವೇದ್ಯಗಳಾಯಿತು. ಇನ್ನು ದೇವಿ ಕಾತ್ಯಾಯನಿಗೆ ಹೇಳುವಂತಹ ಮಂತ್ರ, ಹಾಗೆ ಯಾರಿಗೆ ಮದುವೆ ವಿಳಂಬ ಆಗ್ತಿದೆ, ಹಾಗೆ ಗುರುಬಲ ಬೇಕು ಅನ್ನೋರು ಈ ಮಂತ್ರವನ್ನು ನಾಳೆ ತಪ್ಪದೆ ಪಠಣೆಯನ್ನು ಮಾಡಿ. ಓಂ ದೇವಿ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ಕಾತ್ಯಾಯಿನಿ ಪ್ರಚೋದಯಾತ್. ಇದು ಗಾಯತ್ರಿ ಮಂತ್ರ, ಅಂದರೆ ಕಾತ್ಯಾಯಿನಿಯ ಗಾಯತ್ರಿ ಮಂತ್ರ ಆಗಿದೆ. ಇಪ್ಪತ್ತೇಳು ಪಠಣೆ ಮಾಡಿದ್ರೆ ಬಹಳಷ್ಟು ಲಾಭ ಇದೆ. ಹಾಗಾಗಿ ಸಾಧ್ಯ ಆದಷ್ಟು ಈ ಮಂತ್ರವನ್ನು ಪಠಣೆ ಮಾಡಿ. ಮತ್ತೊಂದು ಮದುವೆ ವಿಳಂಬಕ್ಕೆ ಈ ಮಂತ್ರ ಇದೆ. ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಾಧೀಶ್ವರಿ ನಂದಗೋಪಾಸುತಂ ದೇವಿ ಪತಿ ಮೇ ಕುರುತೇ ನಮಃ. ಈ ಮಂತ್ರವನ್ನು ಹೇಳ್ಕೊಂಡ್ರೆ ಯಾರಿಗೆ ಮದುವೆ ವಿಳಂಬ ಆಗ್ತಿದೆ, ಮದುವೆ ಸೆಟ್ ಆಗ್ತಿಲ್ಲ ಅನ್ನೋರು, ಅಥವಾ ನೀವು ಇಷ್ಟಪಟ್ಟಂತಹ ಅಥವಾ ವರ ನಿಮಗೆ ಸಿಗಬೇಕು ಅಂದರೆ ನೀವು ಈ ಒಂದು ಮಂತ್ರಗಳನ್ನು ಹೇಳ್ಕೊಳ್ಬಹುದು. ಹಾಗೆ ಎಷ್ಟು ಬಾರಿ ಈ ಮಂತ್ರವನ್ನು ಪಠಣೆಯನ್ನು ಮಾಡಬೇಕು ಅಂತ ನೋಡಿದ್ರೆ ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಅಥವಾ ಮೂವತ್ತು ಬಾರಿ ನೀವು ಹೇಳ್ಕೊಂಡ್ರೆ ಬಹಳಷ್ಟು ಒಳ್ಳೆಯದು. ಈ ಮಂತ್ರವನ್ನು ಹೇಳ್ಕೊಳ್ಳಿ. ಇನ್ನು ಮಂತ್ರಗಳ ಉಚ್ಚಾರಣೆ ಬರಲಿಲ್ಲ ಅಂತಂದರೆ ನೀವು ಸರಳವಾಗಿ ಓಂ ದೇವಿ ಕಾತ್ಯಾಯಿನ್ಯೈ ನಮಃ ಈ ಮಂತ್ರವನ್ನು ನೂರ ಎಂಟು ಬಾರಿ ಹೇಳ್ಕೊಂಡ್ರು ಕೂಡ ಬಹಳಷ್ಟು ಒಳ್ಳೆಯದು. ಇನ್ನು ಬಹಳ ಮುಖ್ಯವಾಗಿ ಹೇಳಲೇಬೇಕಾದಂತಹ ಕಾತ್ಯಾಯಿನಿಯ ಕವಚ ಮಂತ್ರ ಇದೆ. ಬಹಳ ಸರಳವಾಗಿದೆ. ಈ ಮಂತ್ರವನ್ನು ತಪ್ಪದೆ ಹೇಳಿ. ಕಾತ್ಯಾಯನೋ ಮುಖ ಪಾತು ಕಾಮ್ ಸ್ವರೂಪಿಣಿ ಲಲಾತೆ ವಿಜಯ ಪಾತು ಮಾಲಿನಿ ನಿತ್ಯ ಸುಂದರಿ ಕಲ್ಯಾಣಿ ಹೃದಯಂ ಪಾತು ಜಯ ಭಗಮಾಲಿನಿ ಓಂ ಶ್ರೀ ಕಾತ್ಯಾಯಿನಿ ದೇವೈ ನಮಃ. ಈ ಮಂತ್ರವನ್ನು ನೀವು ಮೂರು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಅಥವಾ ಮೂವತ್ತು ಬಾರಿ ಹೇಳ್ಕೊಳ್ಬಹುದು. ಇದು ಕವಚ ಮಂತ್ರ ಆಗಿದೆ. ಹಾಗಾಗಿ ತಪ್ಪದೇ ನಾಳೆ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಹಾಗೆ ಈ ಮೂರನ್ನು ಹೇಳ್ಕೊಳ್ಳೋಕ್ಕಾದರೆ ಹೇಳ್ಕೊಳ್ಳಿ, ಅಥವಾ ಈ ಮೂರನ್ನು ನಿಮಗೆ ಈ ಮಂತ್ರ ಉಚ್ಚಾರಣೆ ಬರಲಿಲ್ಲ, ನನಗೆ ಹೇಳೋಕ್ಕಾಗಲಿಲ್ಲ ಅಂದರೆ ತಪ್ಪದೇ ಈ ಸ್ತುತಿಯನ್ನಾದರೂ ಹೇಳಿ. ಯಾ ದೇವಿ ಸರ್ವಭೂತೇಷು ಮಾ ಕಾತ್ಯಾಯಿನಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಮಂತ್ರವನ್ನು ಮೂರು ಬಾರಿ ಪಠಣೆ ಮಾಡಿ ಅಕ್ಷತೆ ಸಮರ್ಪಣೆಯನ್ನು ಮಾಡಿ. ಹಾಗೆ ದುರ್ಗಾಷ್ಟೋತ್ತರ ಹೇಳಿಕೊಂಡು ಒಂದು ಕುಂಕುಮಾರ್ಚನೆಯನ್ನು ಕೂಡ ನೀವು ಮಾಡ್ಕೊಳ್ಬೋದು. ಹಾಗೆ ಕಾತ್ಯಾಯನಿಗೆ ಇರುವಂತಹ ಅಷ್ಟೋತ್ತರ ನಾಮವನ್ನು ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಹಾಗಿದ್ರೆ ಸಂಪೂರ್ಣವಾಗಿ ನೀವು ನಾಳೆ ಆಚರಣೆ ಮಾಡಬೇಕಾಗಿರುವಂತಹ ಕಾತ್ಯಾಯಿನಿ ದೇವಿಯ ಬಗ್ಗೆ ಪೂರ್ತಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.